ನಮಸ್ತೆ ಸ್ನೇಹಿತರೆ, Dr Hamsa YouTube ಚಾನಲ್ಗೆ ಸ್ವಾಗತ. ನಾನು ಬಾಲಕೃಷ್ಣ. ಮಹಾಲಿಂಗೇಶ್ವರ ಮಹಾಗಣಪತಿಯ ನೂತನ ಶಿಲಾಮಯ ದೇವಸ್ಥಾನ ನಿರ್ಮಾಣ ಆಗ್ತಾ ಉಂಟು. ಹಾಗೆ ದೇವಸ್ಥಾನಕ್ಕೆ ನೂತನವಾದ ಕುಡಿ ಮರ ಅಂದರೆ ದ್ವಜಸ್ತಂಬ ನಿರ್ಮಾಣ ಮಾಡಿದ್ದಾರೆ. ಅದನ್ನು ಇಂದು ಅಂದರೆ 12ನೇ ತಾರೀಕು ಒಳ್ಳೆಯ ಮುಹೂರ್ತದಲ್ಲಿ ಅದನ್ನು ತೈಲಾದಿವಾಸ ಅಂದರೆ ಎಣ್ಣೆಯಲ್ಲಿ ಅದನ್ನು ಮುಳುಗಿಸಿ ಇಡುವುದು ಅಂತ ಅರ್ಥ. ಕುಡಿ ಮರ ಹಾಳಾಗದೇ ಇರಲಿ, ಬಹಳ ವರ್ಷ ಬಾಳಿಕೆ ಬರಲಿ ಅಂತ ತುಂಬ ದಿನ ಮರವನ್ನು ಎಣ್ಣೆಯಲ್ಲಿ ಮುಳುಗಿಸಿ ಇಡ್ತಾರೆ. ಬನ್ನಿ ಏನೇನು ಮಾಡ್ತಾರೆ ಅಂತ ನೋಡೋಣ. ಇದು ದೊಡ್ಡ ವಿಡಿಯೋ ಆಗ್ತದೆ ಅಂತ ಇನ್ನೊಂದು ಭಾಗ ಮತ್ತೊಂದು ವಿಡಿಯೋದಲ್ಲಿ ಬರ್ತದೆ, ನೋಡುವ ಬನ್ನಿ ಏನೇನು ಮಾಡ್ತಾರೆ ಅಂತ ನೋಡಿ. ಮರವನ್ನು ಕ್ರೇನಲ್ಲಿ ಎತ್ತಿ ಹಿಡಿದು ಅದಕ್ಕೆ ಬಿಳಿ ಬಟ್ಟೆ ವಸ್ತ್ರವನ್ನು ಸುತ್ತುತ್ತಾ ಇದ್ದಾರೆ. ಕಾರಣ, ಎಣ್ಣೆಯಲ್ಲಿಟ್ಟಾಗ ಆ ಬಟ್ಟೆ ನೆಂದು ಮರ ಹೀರ್ಕೊಳ್ಳಿ ಅಂತ. ಸುಮಾರು 50-60 ಅಡಿ ಉದ್ದ ಇದ್ದಾಗೆ ಕಾಣ್ತಾ ಉಂಟು. ದೇವಸ್ಥಾನದ ಗದ್ದೆಯಲ್ಲಿ ಒಂದು ದೊಡ್ಡ ಹೊಂಡವನ್ನು ತೆಗೆದು ಅದಕ್ಕೆ ಪ್ಲ್ಯಾಸ್ಟಿಕ್ಕನ್ನು ಹೊಚ್ಚಿದ್ದಾರೆ. ಬಹುಶಃ ಅದು ಎಣ್ಣೆ ಹಾಕಲಿಕ್ಕಿರಬೇಕು. ಈ ಮರವನ್ನು ಈಗ ಮುಂದೆ ಮುಂದೆ ತರ್ತಾ ಇದ್ದಾರೆ. ತಂದು ಅದರಲ್ಲಿ ಇಡ್ತಾರೆ. ಭಾಳ ಜಾಗ್ರತೆ ಆದ ಕೆಲಸ, ನಾಜೂಕಾದ ಕೆಲಸ. ಎಲ್ಲರೂ ಒಟ್ಟಿಗೆ ಸೇರಿ ಅದನ್ನು ಇಡ್ತಾ ಇದ್ದಾರೆ ನಾಜೂಕಾಗಿ. ಕೆಳಗಿನ ಬದಿ ಚೌಕಾಕಾರ, ಮೇಲೆ ಹೋಗ್ತಾ ಹೋಗ್ತಾ ರೌಂಡಾಗಿ ಮಾಡಿದರೆ ಸಾಧಾರಣ ಉದ್ದ ಉಂಟು. ಅದನ್ನೀಗ ನಮ್ಮ ಊರಿನ ಯುವಕರೆಲ್ಲ ಸೇರಿ ಅದನ್ನು ಆ ಹೊಂಡದಲ್ಲಿ ಇಡ್ತಾ ಇದ್ದಾರೆ. ಲೆವೆಲ್ಲಾಗಿ ಕೂತ್ಕೊಳ್ಳಿ ಅಂತ ಅದರ ಅಡಿಲಿ ಸಹ ಬಿಳಿ ಬಟ್ಟೆ ಹಾಕಿ ಮಧ್ಯೆ ಮಧ್ಯೆ ಎಲ್ಲ ರೀಪಿಟ್ಟಿದ್ದಾರೆ. ಎಲ್ಲರೂ ಸೇರಿ ಕ್ರೇನಿಂದ ಈಗ ಅದನ್ನು ಕೆಳಗಿಡ್ತಾ ಇದ್ದಾರೆ. ನೋಡುವ ಏನೇನು ಮಾಡ್ತಾರೆ ಅಂತ. ಯುವಕರಿಗೆ ಇದೆಲ್ಲ ಒಂದು ಖುಷಿಯ ವಿಚಾರ. ದೇವಸ್ಥಾನ ನಿರ್ಮಾಣ ಆಗೋದೇ ಒಂದು ಹೆಮ್ಮೆ.
ನೂತನವಾದ ಶಿಲಾಮಯ ದೇವಸ್ಥಾನ ಬಹಳ ಅಂದವಾಗಿ ಮಾಡ್ತಾ ಇದ್ದಾರೆ. ಸುಂದರವಾದ ಕೆತ್ತನೆಗಳು. ಅದನ್ನು ಹಿಂದೆ ಬಂದ ವಿಡಿಯೋದಲ್ಲಿ ನಿಮಗೆ ನಾನು ಹಾಕಿದ್ದೆ, ಜನ ನೋಡಿದ್ದಾರೆ. ಈಗೆಲ್ಲ ದೊಡ್ಡ ದೊಡ್ಡ ವಿಡಿಯೋ ನೋಡೋದು ಜನಕ್ಕೆ ಅಷ್ಟೊಂದು ಟೈಮ್ ಇಲ್ಲ, ಸಣ್ಣ ಸಣ್ಣ ವಿಡಿಯೋ ನೋಡ್ತಾರೆ. ಆದರೆ ಇಂಥ ವಿಡಿಯೋಗಳನ್ನೆಲ್ಲ ದೊಡ್ಡ ದೊಡ್ಡದು ಮಾಡಲಿಕ್ಕೆ ಮಾತ್ರ ಸಾಧ್ಯ. ಚಿಕ್ಕ ಚಿಕ್ಕದಾಗಿ ಮಾಡಿದರೆ ಅದರಲ್ಲಿ ಏನೂ ಗೊತ್ತಾಗಲಿಕ್ಕಿಲ್ಲ. ನೋಡಿ, ಅದನ್ನು ಇಟ್ಟರು. ಇನ್ನು ಅದಕ್ಕೆ ಎಲ್ಲ ವ್ಯವಸ್ಥೆ ಆದಮೇಲೆ ಪುರೋಹಿತರು ಕಳಸದಲ್ಲಿ ಎಣ್ಣೆ ಪೂಜೆ ಮಾಡಿ ಅದನ್ನು ಬಂದರು ಪುರೋಹಿತರು. ಬಹುಶಃ ಸರಿ ಆಯಿತಾ ಇಲ್ವಾ ಅಂತ ನೋಡಿ ಒಂದು ಸಾರಿ ಚೆಕ್ ಮಾಡಿ ಆಮೇಲೆ ಆ ಕ್ರೇನನ್ನು ಹಿಂದೆ ಕಳಿಸ್ಬೋದು. ಸಾರ್ವಜನಿಕರು ಕೂಡ ಇದಕ್ಕೆ ಎಣ್ಣೆಯನ್ನು ಹಾಕ್ಬೋದು. ಬಹಳವಾದ ಲೀಟರ್ಗಟ್ಟಲೆ ತುಂಬ ಬೇಕಾಗ್ಬೋದು. ಯಾಕಂದರೆ ತುಂಬ ದೊಡ್ಡ ಹೊಂಡ, ತುಂಬ ದಪ್ಪವಾದಂಥ ಕುಡಿಮರ ಇದು, ಬಹಳ ಉದ್ದನೂ ಉಂಟು. ಆ ಎಳ್ಳೆಣ್ಣೆ ಬಹುಶಃ ದೇವಸ್ಥಾನದ ಕಚೇರಿಯಲ್ಲಿ ಸಿಗ್ತದೆ. ಸಾರ್ವಜನಿಕರು ಕೂಡ ತಮ್ಮ ಕೈಲಾದಷ್ಟು ಸೇವೆಯನ್ನು ಕೊಡ್ಬೋದು. ಯಾಕೆಂದರೆ ಎಷ್ಟು ಹಾಕಿದರೂ ಅದಕ್ಕೆ ಕಮ್ಮಿನೇ. ಆ ಮರ ಎಣ್ಣೆಯನ್ನು ಎಳ್ಕೊಳ್ತದೆ. ಸರಿಯಾಯಿತು ಅಂತ ಕಾಣ್ತದೆ. ಎಲ್ಲರೂ ಖುಷಿಯಾಗಿ ಮೇಲೆ ಬರ್ತಾ ಇದ್ದಾರೆ. ನೋಡುವ ಏನೇನು ಮಾಡ್ತಾರೆ ಅಂತ. ಭಾಳಷ್ಟು ಜನ ಸೇರಿದ್ದಾರೆ. ಹಿರಿಯರು, ಕಿರಿಯರು, ಮೇಧಾವಿಗಳು, ತಿಳಿದವರು ಎಲ್ಲರೂ ಇದ್ದಾರೆ. ಆ ಕ್ರೇನಿನ ಹಗ್ಗವನ್ನು ಬಿಚ್ಚಿ ಅದನ್ನೆಲ್ಲ ಮತ್ತೆ ಸರಿ ಮಾಡ್ತಾ ಇದ್ದಾರೆ. ಬಟ್ಟೆ ಎಲ್ಲ ಇಟ್ಟು ಎಲ್ಲ ಕಟ್ಟಿ ದಪ್ಪವಾದ ಪ್ಲ್ಯಾಸ್ಟಿಕ್ಕನ್ನು ಹಾಕಿದ್ದಾರೆ. ಭೂಮಿಯ ಅಡಿಯಲ್ಲಿ ಅದನ್ನು ಇಡುವ ವ್ಯವಸ್ಥೆ. ಯಾಕಂದರೆ ತುಂಬ ಲೀಟರ್ ಎಣ್ಣೆ ಬೇಕಾಗೋದ್ರಿಂದ ಭಾರ ಜಾಸ್ತಿ ಆಗ್ಬೋದು.
ಅದರ ಒಳಗಿಟ್ಟಂಥ ಮರ ಕೂಡ ಬಹಳ ದಪ್ಪ ಉದ್ದ ಇರೋದ್ರಿಂದ ಅದು ಭಾರ ಇರ್ಬೋದು. ಪುರೋಹಿತರು ಪೂಜೆಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಆದಮೇಲೆ ಆ ಕಳಸದಲ್ಲಿರುವ ಎಣ್ಣೆಯನ್ನು ಪುರೋಹಿತರು ಮಂತ್ರ ಹೇಳ್ತಾ ಅದಕ್ಕೆ ಸುರ್ಕೊಂಡು ಹೋಗ್ತಾರೆ. ಮತ್ತು ಸಾರ್ವಜನಿಕರು ಅದಕ್ಕೆ ಎಣ್ಣೆಯನ್ನು ಹಾಕ್ಬೋದು. ನೋಡುವ, ನಾವು ಇದರಲ್ಲಿ ಭಾಗಿಯಾಗಿದ್ದೇವಲ್ಲ ಅನ್ನೋದೇ ನಮಗೆ ಸಂತೋಷ. ಹಾಗೆ ದೂರದಲ್ಲಿ ಎಲ್ಲೋ ಇರುವವರಿಗೆ ಇಲ್ಲೇನಾಯಿತು ಅಂತ ಗೊತ್ತಾಗದೆ ಅವರಿಗೂ ನೋಡಲಿ ಅನ್ನೋ ಅವಕಾಶದಿಂದ ಇದನ್ನೆಲ್ಲ ನಾವು ಮಾಡಿದ್ದೀನಿ. ಸಣ್ಣದು. ಪುರೋಹಿತರು ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ವಿಡಿಯೋ ಲೈಕ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಳೆಸಿ ಉಳಿಸಿ. Thank you. ಪೂಜೆ ನೋಡುವ, ಮತ್ತೆ ಮುಂದುವರಿಯುವುದು ಮುಂದಿನ ಭಾಗದಲ್ಲಿ.